ನಮ್ಮ ರೈತ ಕುಲಕ್ಕೆ ಅಪಮಾನ ಆದಾಗ, ನಮ್ಮ ರೈತ ಕುಲಕ್ಕೆ ನ್ಯಾಯ ಅನ್ಯಾಯ ಆದಾಗ ಇವತ್ತು ರೈತ ಸಂಘಟನೆ ಹೋರಾಟದಿಂದ ಇವತ್ತು ಪ್ರಾರಂಭವಾಗಿದೆ. ನಾವೆಲ್ಲ ಇವತ್ತು ಬೆಂಬಲವಾಗಿ ಇಲ್ಲಿ ಬಂದಿದ್ದೇವೆ. ನಾವೇನಿಲ್ಲಿ ರಾಜಕೀಯ ಮಾಡಕ್ಕೆ ಬಂದಿಲ್ಲ. ನಾವು ರೈತ ಕುಲದಲ್ಲಿ ಹುಟ್ಟಿದ್ದೇವೆ, ರೈತರ ಮಗನಾಗಿ ಹುಟ್ಟಿದ್ದೇವೆ, ನಾವು ರಂಟೆ ಕುಂಟೆ ಹೊಡೆದು ಬಂದಿದ್ದೇವೆ. ಇವತ್ತು ಯಾತಕ್ಕಾಗಿ ಇವತ್ತು ಹೋರಾಟ ನಡೀತಾ ಅಂದ್ರೆ, ನಾನು ಒಂದು ಪ್ರಶ್ನೆಯನ್ನು ಮಾಡ್ತೀನಿ. ಈ ರಾಜ್ಯದಲ್ಲಿ ಸರ್ಕಾರ ಇದೆಯೋ ಸತ್ತಿದೋ, ನಾನು ಇವತ್ತು ಪ್ರಶ್ನೆಯನ್ನು ಮಾಡ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ಮುಖ್ಯಮಂತ್ರಿಗಳು ನಿರ್ಣಯ ತೆಗೆದುಕೊಂಡಂತ ನಿರ್ಣಯಕ್ಕೆ ಈ ಕಾರ್ಖಾನೆಗಳು ಯಾಕೆ ತಲೆಬಾಗ್ತಿಲ್ಲ? ಕಾರ್ಖಾನೆಗಳು ಇವತ್ತು ಅವ್ರ ಪಾಲನೆ ಯಾಕೆ ಮಾಡ್ತಿಲ್ಲ? ಇವತ್ತು ಪ್ರಶ್ನೆ ಮಾಡ್ಬೇಕಾಗ ಅದಕ್ಕೆ ಸರ್ಕಾರ ಸತ್ತು ಅಂತ ನಾನು ಅನ್ಕೊಂಡು. ಬಹುಶಃ ಬಂಧುಗಳೇ, ನಾವೆಲ್ಲ ಇಲ್ಲಿ ಅಫ್ಜಲ್ಪುರ, ನೆರೆ ಅಫ್ಜಲ್ಪುರದಲ್ಲಿ ಹೋರಾಟ ಇದೇ ರೀತಿ ಹೋರಾಟ ಆಯ್ತು. ಅಲ್ಲಿ ಹೋದಾಗ ಅಲ್ಲಿ 3164 ರೂಪಾಯಿಗೆ ಒಪ್ಪಂದ ಆಯ್ತು. ಒಂದು ಘೋಷಣೆ ಮಾಡಿದ್ದಾರೆ. ಅಷ್ಟು ಘೋಷಣೆ ಮಾಡಿದ್ರು, ಜಿಲ್ಲಾಧಿಕಾರಿಗಳು ಬಂದು ಘೋಷಣೆ ಮಾಡಿದ್ರು, ಇಲ್ಲಿ ಅಲ್ಲಿ ಕಾರ್ಖಾನೆಗಳು ಪ್ರಾರಂಭ ಆಗ್ತಾ ಇಲ್ಲ. ನಾವೆಲ್ಲ ಇವತ್ತು ಯಾಕೆ ಅಂದ್ರೆ ಇವತ್ತು ಒಂದು ಹಂತಕ್ಕೆ ಬರ್ತಾ ಇದೆ. ನಮಗೆ ನ್ಯಾಯ ಸಿಗುವ ಸಲುವಾಗಿ.